ಹಿಂದೆ ಅಪ್ಪು ಫೋಟೋ ಇರೋದ್ರಿಂದ ಏನೋ ಅನ್ನಲ್ಲ. ಯಾಕ ನೀನೇನು ಅಂತಿದ್ ನನಗೆ? ಅಪ್ಪು ಫೋಟೋ ತೆಗಿತೀನಿ ಏನಂತ ಅನ್ನ ಶಶಾಂಕ? ನೀನವ ನನಗೆ ಮಾತಾಡಕ್ಕೆ? ಏನ್ ನಿಮ್ಮ ಅಪ್ಪನ್ ತಿಂದಾನ ನಾನು? ನಿಮ್ಮ ಅಪ್ಪನ್ ಏನಾರ ತಿಂದಾನಲ್ಲಿ? ಹನುಮಂತ ಬಾಯಿ ಡಿಲೀಟ್ ಮಾಡಬೇಡ. ಏನ್ ಡಿಲೀಟ್ ಮಾಡಬೇಡ? ಏನ್ ಡಿಲೀಟ್ ಮಾಡಬೇಡದಪ್ಪ ಹನುಮಂತ ಬಾವಿ? ನಾವು 85ರಿಂದ ಸಿದ್ದರಾಮಯ್ಯ ಸರ್ ಶಿಷ್ಯರು, ನಾವು ಫಾಲೋವರ್ಸ್ ನಾವು. ಸೊ that ನಾವು ಎಷ್ಟೋ ಅಪಾಯಿಂಟ್ಮೆಂಟ್ ಅನ್ನ ಫ್ರೀಯಾಗಿ ಮಾಡಿಸಿದೇವೆ ಅವ್ರ ಕಡೆಯಿಂದ. ಅವರು agriculture ಮಿನಿಸ್ಟರ್ ಇದ್ದಾಗ, ಅವರು ಪಶು ಸಂಗೋಪನಾ ಮಂತ್ರಿ ಇದ್ದಾಗ, ಕೃಷಿ ಮತ್ತು ಪಶುಸಂಗೋಪನಾ ಮಂತ್ರಿ ಇದ್ರು ಅವರು ಹೆಗಡೆ ಅವರ ಇದರಲ್ಲಿ, ಹೆಗಡೆ ಅವರ ಮಂತ್ರಿಮಂಡಲದಲ್ಲಿ. ಸೊ ಆಗ ನಾವು ಅವರು ಎಲ್ಲಿ ಇವನ್ ಸ್ನಾನ ಮಾಡ್ತಿದ್ರು ಕೂಡ ಅಲ್ಲಿ ಹೋಗಿ ನಾವು ಮಿನಿಟ್ ಹಾಕ್ಸ್ಕೊಂಬಂದು ನಾವೇನೋ ಕೆಲಸ ಮಾಡಿದ್ವಿ. ನಾವು 1 ರೂಪಾಯಿ ಯಾರಿಂದ ದಂಡ ಇದನ್ನು ತಗಂತದ್ದಲ್ಲ. ಪಾಪ ಅವರೆಲ್ಲ ಎಷ್ಟು ವರ್ಕ್ ಮಾಡಿಕೊಟ್ಟಾರ ನಮಗೆ. ಈಗೇನೋ ರಶ್ ಆಗಿದೆ, ಬಹಳ ಇದೆ, ನಮಗೆ ಹೋಗಿ ಫ್ರೀಯಾಗಿ ಮಾತಾಡೋಕೆ ಅವಕಾಶನೇ ಸಿಗ್ತಾ ಇಲ್ಲ. ಯಾವಾಗ ಹೋಗಿದ್ರು ಅಟ್ಲೀಸ್ಟ್ 18 hours 18 hours busy ಇರ್ತಾರ ಅವರು. ಈ ಯಾರ ಡೊಂಗಿ ಹೇಳ್ತಾರೆ 18 ತಾಸು ಕೆಲಸ ಮಾಡ್ತಾರಂತ. ಈ 18 ಅಲ್ರಿ, 20 ತಾಸು ವರ್ಕ್ ಮಾಡ್ತಾರ ಅವ್ರು ನಮ್ಮ ಇವರು ಸಿದ್ದರಾಮಯ್ಯ ಸರ್. ಇನ್ನೊಂದು ರಾಹುಲ್ ಗಾಂಧಿ ಅವ್ರ ಬಗ್ಗೆ, ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳಲೇಬೇಕು. ಅದ್ಭುತವಾದಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ Priyanka Gandhi. I am hats off from here. I am also congratulate to the Mister Rahul Gandhi, son of Rajiv Gandhi and grandson of Shrimati Indira Gandhi, son of Sonia Gandhi. ಇವರ you achieved lot and also your performance was very best in the India. Now you are also semi leader. Now you are also semi PM of India. Now you are also electing as the opposition leader of the shadow prime minister. You are also calling as shadow prime minister. ಅವ್ರ ಅಕಸ್ಮಾತ್ ಪ್ರಧಾನಿ ಆಗಲಿಲ್ಲ ಅಂದ್ರೆ ಇವ್ರು ಹೆಂಗ್ ಕುಂಟತಾವೋ ಏನೋ. ಯಾಕಂದ್ರೆ they are all depending on the supporting parties. ಈಗ ಯಾರೋ ಮುಗದಾಡ ಹಾಕಂಗಿಲ್ಲ. ಒಂದು ಲಾರ್ಜೆಸ್ಟ್ ಪಾರ್ಟಿ ಅಷ್ಟೇ ಆಗಿ ಬಂದ್ರು ಕೂಡ ಇಂಡಿಪೆಂಡೆಂಟ್ ಆಗಿ ಯಾವುದು ನಿರ್ಧಾರ ತಗೊಳಂಗಿಲ್ಲ. ಆದ್ರಿಂದ ಆ ಇಂಡಿಪೆಂಡೆಂಟ್ ನಿರ್ಧಾರ ತಗೊಂಡು ಏನು ಅದಕ್ಕೆ ನಮ್ಮ ವಿರೋಧ ಇತ್ತು. ವೈಯಕ್ತಿಕವಾಗಿ ನಮ್ಮ ವಿರೋಧ ಅಲ್ಲ, ಆಡಳಿತದ ಬಗ್ಗೆ ಯಾವ್ದಾದ್ರು ಪ್ರಶ್ನೆ ಮಾಡ್ತೀನಿ ನಾನು. ಈಗ ನಾನು ಇಲ್ಲಿ ಕಾಂಗ್ರೆಸ್ನವ್ರನ್ನ ಪ್ರಶ್ನೆ ಮಾಡಿದ್ನಲ್ಲ. ಈಗ ನಮ್ಮ 5 ಜನ MLAಗಳಿದ್ದು, ದೊಡ್ಡ ಲೀಡರು ಗದಗ್ನಲ್ಲಿದ್ದು, ಪಾಪ ಬಡ ಜಂಗಮರು ಅವ್ರನ್ನ ಯಾರು ಬೇಕಾದ್ರೆ ಯಾರ್ಯಾರು ಸೋಲ್ರಿ ಪಾಪ. ಈ ನಮ್ಮ ಆನಂದ್ ಗಡ್ಡದೇವ್ರ ಮಟ್ಟ ಪಾಪ ಬಡವರು, ಆ ಒಳ್ಳೆ ಕ್ಯಾಂಡಿಡೇಟು, ಇಂಥವ್ರನ್ನ ಕಾಂಗ್ರೆಸ್ ಹೊಸಬ್ರು, ಇದು ಯುವಕ, ಇಂಥರನ್ನ ಆರಿಸಲಿಲ್ಲ ಅಂದ್ರೆ ಇನ್ನು ಈಗ 40-45 ವರ್ಷದ ಯುವಕ ಅದು ಪಾಪ. ಅಂಥರ್ನ ಒಬ್ಬ ಸಣ್ಣ ಸಮಾಜದವರು ಏನೋ ರಾಜಕಾರಣ ಮಾಡಬೇಕೋ ಬೇಡವೋ? ಕಾಂಗ್ರೆಸ್ನವ್ರು ಇಂಥ ಸಣ್ಣ ಸಮಾಜಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ. ಅಷ್ಟೆಲ್ಲ ಮುಸ್ಲಿಂ ಇವರೊಬ್ಬರ ಬಗ್ಗೆ ಅಲ್ಲಿ ಮಾತಾಡೋದು ನಾನು. ಅದ್ಯಾರು ಅನ್ನೋ ಅಲಿ ಖಾನ ಯಾರು ಕೊಟ್ಟಿದ್ರಲ್ಲ ಅಲ್ಲಿ ಸೆಂಟ್ರಲ್ನಲ್ಲಿ, ಈಗ ಬೆಂಗಳೂರು ಸೆಂಟ್ರಲ್ನಲ್ಲಿ ಹಾವು ಏಣಾಟ ಮಾಡಿ ಲಾಸ್ಟಿಗೆ ಸೋತ್ರವರು ಪಾಪ. ಅವರು ಇಡೀ ಇಡೀ ಸಮಾಜ ಎಲ್ಲರೂ ಸಹಿತ ಮೈನಾರಿಟೀಸು, ಅಹಿಂದ ವರ್ಗ, ಅಲ್ಪಸಂಖ್ಯಾತರು ಓಟ್ ಹಾಕಿದ್ದಾರೆ. ಒಬ್ಬ ಅಲ್ಪಸಂಖ್ಯಾತನನ್ನ ನಾವು ಗೆಲ್ಸೋದಾಗ್ಲಿಲ್ಲ ಕಾಂಗ್ರೆಸ್ನವರಲ್ಲಿ.
ಸೊ ಒಬ್ಬ ಅಲ್ಪಸಂಖ್ಯಾತನನ್ನ ನಾವು ಈ ಕಾಂಗ್ರೆಸ್ನಲ್ಲಿ ಗೆಲ್ಸಕ್ಕಾಗಲಿಲ್ಲ. ಟಿಕೆಟ್ ಅನ್ನ ಕೊಟ್ಟರು ಪಾಪ, ಒಮ್ಮೆ ಅವ್ರು ಮುಂದ್ ಬರೋರು, ಒಮ್ಮೆ PC ಮೋಹನನ ಮುಂದ್ ಬರೋರು, ಇನ್ ಆಗ್ಲಿ ಯಾವ ಅದು ಇದು. ಆದ್ರೆ ಅವರೆಲ್ಲರೂ ಸಹಿತ ಒಂದು ಅಲ್ಪಸಂಖ್ಯಾತ ಸಮಾಜದವರು ಎಲ್ಲರೂ ದುಡಿದು ಕಾಂಗ್ರೆಸ್ಗೆ ಹೆಲ್ಪ್ ಮಾಡಿದ್ದಾರೆ ಅಂದಾಗ ಸ್ವಲ್ಪ ಹೆಚ್ಚು ಕಡಿಮೆ ಹೆಲ್ಪ್ ಮಾಡಿದ್ದಾರೆ ಅಂತಂದು ನಾವು ಇಟ್ಕೊಂಡ್ರು ಕೂಡ ಒಂದು ಕ್ಯಾಂಡಿಡೇಟ್ ಅನ್ನು ನಮ್ಮ ಕಾಂಗ್ರೆಸ್ನ ಕೈಲಿ ಗೆಲ್ಸೋದು ಆಗ್ಲಿಲ್ಲ ಅಂತ ಹೇಳಿ ನಮಗೆ ನೋವಿದೆ. ಈ ಗಡ್ಡದೇವ್ರ ಮಠ ಅವರು ಸೋತದ್ದು ನಮಗೆ ನೋವಿದೆ. ಆದರೆ ಅವರಿಗೆ ಅವಕಾಶ ಇದೆ, ವಯಸ್ಸಿದೆ, ಎಲ್ಲ ಇದೆ. ಸೊ ಕಾರಣ ಹಣ ಒಂದು ಅವರಲ್ಲಿ ಶಾರ್ಟೇಜ್ ಇತ್ತು, ದುಡ್ಡಿದ್ದಿಲ್ಲ, ದುಡ್ಡಿಲ್ದಂತ ಬಡ ಜಂಗಮರವರು. ಆದ್ರಿಂದ ನಾವು ಅವ್ರ ಕಡೆಯಿಂದ ಒಂದು ಪೈಸೆ ಎಕ್ಸ್ಪೆಕ್ಟ್ ಮಾಡಿದಂಗೆ ನಾವೇ ನಮ್ಮ ಕೈಲಿಂದ ಹಾಕೊಂಡು ನಾವು ಕ್ಯಾನ್ವಾಸ್ ಮಾಡಿದ್ದೇವೆ. ಸೊ ಆದ್ರೂ ಕೂಡ ಗೆಲ್ಲಬೇಕಾಗಿತ್ತು. ನಮ್ಮ ನಿರೀಕ್ಷೆ ದೇವರು ಫಲಿಸಿಲ್ಲ. ಆ ಕಾರಣದಿಂದ ಗಡ್ಡದೇವ್ರ ಮಟ್ರೆ ನಿಮಗೆ ರಾಜಕೀಯ ಭವಿಷ್ಯ ಇದೆ, ನೀವೇನು ಹೆದರಬೇಡ್ರಿ, ನಾವು ನಿಮ್ಮಿಂದ ಸದಾ ಇರ್ತೀವಿ, ನಮ್ಮ ಇದು ಇರೋ ಮಠ ಇರ್ತೀವಿ. ಆಮೇಲೆ ನೀವು ಪಾರ್ಟಿನ ಚೇಂಜ್ ಮಾಡಬೇಡ್ರಿ, ದಯವಿಟ್ಟು ನಮ್ಮ ಕಾಂಗ್ರೆಸ್ನಲ್ಲೇ ಇರಿ, ನಿಮ್ಗೆ ಒಳ್ಳೆ ಅವಕಾಶ ಇದೆ. ಓ ಮಂಜುನಾಥ್ ಸ್ವಾಮಿ ಮಣಿಮ್ಯಾಟ್, ಏನ್ರಿ ಗುರುವೇ ಮಂಜುನಾಥ್ ಸ್ವಾಮಿ ಮಣಿಮ್ಯಾಟ್, ಏನ್ರಿ ನಮ್ಮ ಸ್ವಾಮಿಯರನ್ನ ಗೆಲ್ಸಕ್ಕಾಗ್ಲಿಲ್ಲ, ನಮ್ಮ ಜಂಗಮರನ್ನ, ನಮ್ಮ ಗುರುಗಳನ್ನ. ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಅಂದ್ರೆ ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ ರೀ ಅದು. ಪಾಪ ಇರ್ಲಿ ಇರ್ಲಿ ಗಡ್ಡದೇವ್ರ ಮಠ ಅವ್ರೆ, ನಾವು ನಿಮ್ ಜೊತೆಗೆ ಇದಾವಿ, ನಾವು ನಿಮ್ ಜೊತೆಗೆ ಇದಾವಿ. ನಿಮಗೆ ರಾಜಕೀಯ ಭವಿಷ್ಯ ಇದೆ, ಏನು ಮನಸ್ಸಿಗೆ ನೋವು ಮಾಡ್ಕೋಬೇಡಿ. ಒಳ್ಳೆ ಎಫರ್ಟ್, ಒಳ್ಳೆ ಕಾಂಪಿಟೇಷನ್ ಕೊಟ್ಟಿದ್ದೀರಾ. 6,60,000 ಓಟ್ ಹಾಕಿದ್ದೀರಿ ಅಂದ್ರೆ ನಿಮ್ಮ ಹಿಂದೆ 6,60,000 ಜನ ಅದಾವಿ. ಜೈ ಹಿಂದ್, ಜೈ ಕರ್ನಾಟಕ.